Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ಕಾರ. ಇವತ್ತಿನ ದಿನ ನಮ್ಮ ಬೋಯ್ ಕೆ ಬೋಯ್ಕೇರಿ ಗ್ರಾಮದ ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮ ಉದ್ಘಾಟನೆ. ಇವತ್ತು ಈ ದಿನ ಶಾಸಕರನ್ನು ನಾವು ಬೋಯ್ಕೇರಿಗೆ ಬರುವ ಮಾಡಿ ಇವತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿರ್ತೇವೆ. ಹಾಗೆ ಇದೇ ಬೋಯ್ಕೇರಿ ಗ್ರಾಮದ ಈ ರಸ್ತೆಯು ಹಲವಾರು ವಸ್ತ ವರ್ಷಗಳಿಂದ ಅಭಿವೃದ್ಧಿ ಹೊಂದದೆ ಈ ರಸ್ತೆಯನ್ನು ಶಾಸಕರ ಹತ್ರ ನಾವು ಹೋಗಿ ಮಾತನಾಡುವಾಗ ಶಾಸಕರು ಅವರು ಅಭಿವೃದ್ಧಿಗೆ ತುಂಬ ಮುತುವರ್ಜಿ ವಹಿಸಿ ನಮ್ಮ ಬೋಯ್ಕೇರಿ ರಸ್ತೆಗೆ ಹದಿನೈದು ಲಕ್ಷ ಅನುದಾನವನ್ನು ಹೀಗೆ ನಮ್ಮ ಶಾಸಕರು ಎಲ್ಲ ಕಡೆ ಗ್ರಾಮ ಗ್ರಾಮಕ್ಕೆ ಒಳ್ಳೆಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ವಹಿಸಿಕೊಂಡಿರ್ತಾರೆ. ಹಾಗೆಯೇ ನಮ್ಮ ಈ ಬೋಯ್ಕೇರಿ ಗ್ರಾಮದಲ್ಲಿ ದೇವಸ್ಥಾನ ಅಭಿವೃದ್ಧಿ ಹಾಗೂ ಕೆಂಕೆರಮ್ಮ ದೇವಸ್ಥಾನ ಅಭಿವೃದ್ಧಿ ಹಾಗೂ ಸ್ಮಶಾನದ ಸ್ಮಶಾನ ಅಭಿವೃದ್ಧಿ ಅದೊಂದು ನಾವು ಮನವಿ ಮಾಡಿರ್ತೇವೆ. ಶಾಸಕರು ದಯಮಾಡಿ ಅದೊಂದು ನಮ್ಮ ಬೋಯ್ಕೇರಿ ಗ್ರಾಮದ ಇದು ಇದು ಎರಡು ಕೆಲಸವನ್ನು ಅಭಿವೃದ್ಧಿ ಮಾಡಿಕೊಡಬೇಕಾಗಿ ಶಾಸಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಕಾಂಕ್ರೀಟ್ ರಸ್ತೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಶಾಸಕರನ್ನ ನಾವೆಲ್ಲ ನಮ್ಮ ಈ ಭಾಗದ ಮುಖಂಡರಾದ ಬೇಬಿ ಅಣ್ಣನವರು ಹಾಗೂ ಸಾಕಷ್ಟು ನಮ್ಮ ಕಾರ್ಯಕರ್ತರು ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾಗ ಇಮಿಡಿಯೇಟ್ಲಿ ಅವರು ನಮ್ಗೆ ಇಪ್ಪತ್ತು ಲಕ್ಷ ಅನುದಾನವನ್ನು ಇಲ್ಲಿಗೆ ಬಿಡುಗಡೆ ಮಾಡಿರುತ್ತಾರೆ. ಹಾಗೆ ಅದಲ್ಲದೆ ಐದು ಲಕ್ಷವನ್ನು ಚರಂಡಿಗೆ ಕೂಡ ನಮಗೆ ಇಲ್ಲಿಗೆ ಬೋಯ್ಕೇರಿ ಭಾಗಕ್ಕೆ ಅವರು ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಒಟ್ಟು ಇಪ್ಪತ್ತು ಕೋಟಿ ಅನುದಾನದಲ್ಲಿ ಇಪ್ಪತ್ತೈದು ಲಕ್ಷ ಅನುದಾನವನ್ನು ನಮ್ಮ ಬೋಯ್ಕೇರಿ ಗ್ರಾಮಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದಂತಹ ಶಾಸಕರಿಗೆ ನಮ್ಮ ಇಲ್ಲಿ ನೆರೆದಿರುವಂತಹ ಸರ್ವರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ಹಾಗೆ ಮಾನ್ಯ ಶಾಸಕರಲ್ಲಿ ಈ ಊರಿನ ಗ್ರಾಮಸ್ಥರ ಪರವಾಗಿ ಒಂದು ಮನವಿ ಏನು ಅಂತ ಹೇಳಿದ್ರೆ, ಇಲ್ಲಿರುವಂತಹ ಪಕ್ಕದಲ್ಲೇ ಇರುವಂತಹ ಒಂದು ಸ್ಮಶಾನದ ಜಾಗ ಏನಿದೆ ಆ ಜಾಗಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ಗಳು ಏನೂ ಇರುವುದಿಲ್ಲ, ರೋಡ್ ಇಲ್ಲ, ತಡೆಗೋಡೆ ಇಲ್ಲ, ಹಾಗೆ ಅದ್ರೊಳಗಡೆ ಕ್ರಿಮಿಟೋರಿಯಂ ವ್ಯವಸ್ಥೆಗಳು ಕೂಡ ಏನೂ ಇಲ್ಲ. ಮಳೆಗಾಲದಲ್ಲಿ ನಮಗೆ ಶವ ಸಂಸ್ಕಾರವನ್ನು ಮಾಡಲು ಬಹಳ ಕಷ್ಟ ಅಂತ ಹೇಳುವಂಥದ್ದು ವಿಚಾರವನ್ನು ನಮ್ಮ ಇಲ್ಲಿನ ಗ್ರಾಮಸ್ಥರು ಈಗಾಗಲೇ ತಮ್ಮ ಗಣನೆಗೆ ತಮಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಆದಷ್ಟು ಶೀಘ್ರವಾಗಿ ನಮಗೆ ಎಷ್ಟಾಗುತ್ತೋ ಅಷ್ಟು ಒಂದು ಹೆಜ್ಜೆ ಹೆಜ್ಜೆ ಆಗಿ ನಮಗೆ ಸ್ವಲ್ಪ ಅನುದಾನವನ್ನು ನಮಗೆ ಬಿಡುಗಡೆ ಮಾಡಿಕೊಟ್ರೆ ಒನ್ ಬೈ ಒನ್ ನಾವು ಅಲ್ಲಿನ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ಗಳನ್ನ ನಾವು ಮಾಡ್ಕೊತೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತಾ ಮಾನ್ಯ ಶಾಸಕರು ನಮ್ಮ ಗ್ರಾಮಸ್ಥರ ಕುರಿತು ಒಂದೆರಡು ಮಾತನಾಡಬೇಕು ಅಂತ ಕೋರಿಕೊಳ್ಳುತ್ತೇನೆ.
ಭಾಳಷ್ಟು ಕಾಮಗಾರಿಗಳನ್ನು ನಿನ್ನೆ ಬೆಳಗ್ಗೆಯಿಂದ ಇವಾಗವರೆಗೂ ಉದ್ಘಾಟನೆ, ಗುದ್ದಲಿ ಪೂಜೆಯನ್ನು ಮಾಡಿಕೊಂಡು ಬರ್ತಾಯಿದ್ದೀನಿ. ಅಂದರೆ ಬೊಯ್ಕೇರಿಗೆ ಬಂದಂಥ ಎಲ್ಲ ಸಂದರ್ಭ ಕೂಡ ಭಾಳ ಜ್ಞಾಪಕಾರ್ಥವಾಗಿ ತಾವು ಮಾಡಿದ್ದೀರಿ, ತಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ರಸ್ತೆಯನ್ನು ಹದಿನೈದು ಲಕ್ಷ ರೂಪಾಯಿಯಲ್ಲಿ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ದೇವೆ. ಮತ್ತು ಚರಂಡಿ ವ್ಯವಸ್ಥೆಗೆ ಕೂಡ ಇನ್ನೊಂದು ಐದು ಲಕ್ಷದ ಕಾಮಗಾರಿ ಬಾಕಿ ಇರ್ತದೆ. ಮತ್ತು ಬಸ್ ತಂಗುದಾಣ ಹತ್ತು ಲಕ್ಷ ರೂಪಾಯಿಯಲ್ಲಿ ಕೂಡ ಕಾಮಗಾರಿ ನಡೀತಾ ಇದೆ. ಹ್ಞೂ ಮತ್ತು ದಾರಿ ದೀಪ ಅಳವಡಿಸಲಿಕ್ಕೆ ಕೂಡ ಹಣ ಮೀಸಲಿಟ್ಟಿದ್ದಾರೆ. ಆದರೆ ಇದೆಲ್ಲ ಕಾಮಗಾರಿ ಮಧ್ಯದಲ್ಲೂ ಕೂಡ ನಾನು ಚುನಾವಣೆಯ ಸಂದರ್ಭದಲ್ಲಿ ಬಂದಾಗ ನಮ್ಮ ಸ್ನೇಹಿತರು ಅಬ್ಬಿ ಯಾವಾಗಿಂದ ಅವರು ಭಾಳ ಒತ್ತಾಯಪೂರ್ವಕವಾಗಿ ಸ್ಮಶಾನದ ವಿಚಾರವನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದನ್ನು ಇಷ್ಟು ಸಮಯ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಈ ಸತಿ ಅದನ್ನು ಮಾಡಿಕೊಡೋಣ ಅಂತ ಹೇಳುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಕ್ರಿಯಾ ಯೋಜನೆಯನ್ನು, ಎಸ್ಟಿಮೇಟನ್ನು ತಯಾರು ಮಾಡ್ಕೊಳ್ಳಿ. ಖಂಡಿತವಾಗಿ ಅತಿ ಶೀಘ್ರವಾಗಿ ಆ ಕೆಲಸವನ್ನು ಮಾಡೋಣ. ಆಗ ಚುನಾವಣೆಯ ಸಂದರ್ಭ ಬಂದಾಗ ಮತ್ತು ನಂತರ ಹಬ್ಬಕ್ಕೆ ಬಂದಾಗ ಕೂಡ ನನಗೆ ಇದು ತಾವು ಒತ್ತಾಯ ಮಾಡಿದ್ರಿ ತಾವೆಲ್ಲ ಕೂಡ ಇಲ್ಲಿ ಆ ಕೆಲಸವನ್ನು ಖಂಡಿತವಾಗಿ ಮಾಡ್ತೀನಿ. ಮತ್ತು ನೂತನವಾಗಿ ತಾವು ದೇವಸ್ಥಾನವನ್ನು ಕೂಡ ಕಟ್ಟುವಂಥ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದೀರಿ. ದೇವರು ಒಳ್ಳೇದು ಮಾಡಲಿ, ಅತಿ ಶೀಘ್ರವಾಗಿ ಆ ದೇವಸ್ಥಾನ ಪೂರ್ಣಗೊಳ್ಳಲಿ. ಮತ್ತೊಮ್ಮೆ ಅಲ್ಲಿ ದಿನನಿತ್ಯ ಪೂಜೆ ಆರಾಧನೆ ಮಾಡುವಂಥ ಸಂದರ್ಭ ನಿರ್ಮಾಣ ಆಗಲಿ ಅಂತ ನಾನು ಕೂಡ ಪ್ರಾರ್ಥಿಸ್ತಾ, ಅದರದ ದಾಖಲೆಯನ್ನು ಕೂಡ ಕೊಟ್ಟರೆ ಯಾವ ರೀತಿ ಅದಕ್ಕೆ ಅನುದಾನವನ್ನು ಮಾಡ್ಬೋದು ಅಂಥೇಳಿ ನಾನು ಯೋಚನೆ ಮಾಡಿ ಸಹಕಾರವನ್ನು ಕೊಡ್ತೀನಿ. ಅದರ ದಾಖಲೆಗಳೆಲ್ಲ ಕೊಡಬೇಕು ತಾವು. ಸೊ ಎರಡೂ ಕೆಲಸಗಳನ್ನು ಮಾಡಿಕೊಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿ, ಹಲವಾರು ಕೆಲಸ ಕಾಮಗಾರಿಗಳು, ಅಭಿವೃದ್ಧಿ ಕೆಲಸಗಳು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಅದು ರಸ್ತೆಗಳಿರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಶಾಲೆಗಳಿರ್ಬೋದು, ಭವನಗಳಿರ್ಬೋದು, ಮತ್ತು ಆಸ್ಪತ್ರೆ ಇರ್ಬೋದು, ಎಲ್ಲವೂ ಕೂಡ ನಡೀತಾ ಇದೆ. ವಿಶೇಷವಾಗಿ ವಿರಾಜಪೇಟೆ ಪುರಸಭಾ ವ್ಯಾಪ್ತಿಯಲ್ಲಿ ಬರುವಂಥ ಕಡೆ ಮುಖ್ಯಮಂತ್ರಿಗಳು ಕಾಳಜಿ ವಹಿಸಿ ಇಪ್ಪತ್ತು ಕೋಟಿ ರೂಪಾಯಿಯನ್ನು ಅನುದಾನವಾಗಿ ಕೊಟ್ಟಿದ್ದಾರೆ. ಅದರ ಪ್ರಯುಕ್ತ ಹಲವಾರು ಇವತ್ತು ದಾರಿದೀಪದ ಕೆಲಸ ಇರ್ಬೋದು, ನಮ್ಮ ಈ ರಸ್ತೆ ಕಾಮಗಾರಿ ಇರ್ಬೋದು, ಪುರಸಭೆಯ ಕಟ್ಟಡ ಇರ್ಬೋದು, ಮತ್ತು ಮಾರ್ಕೆಟ್ ಬಿಲ್ಡಿಂಗ್ ಇರ್ಬೋದು, ಇದೆಲ್ಲವನ್ನು ಮಾಡಬೇಕು ಅಂತ ಹೇಳುವಂಥ ಕ್ರಿಯಾಯೋಜನೆಯನ್ನು ಮಾಡಿ ಆದಷ್ಟು ಬೇಗ ಆ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಹಾಗೆಯೇ ಡಲ್ಟ್ ಎಂಬಂಥ ಸಂಸ್ಥೆಯಿಂದ ಕೂಡ ತಂದಂಥ ಹಣದಲ್ಲಿ ಇವತ್ತು ನಾವು ನಮ್ಮ ಪಾರ್ಕ್ ಇರ್ಬೋದು, ಮತ್ತು ಛತ್ರಕೆರೆ, ಗೌರಿಕೆರೆ, ಆಮೇಲೆ ಅರಸುನಗರದ ಬೆಡ್ ಇದು, ಮತ್ತು ನಮ್ಮ ಇದು ಹೊಸದಾಗಿ ಒಂದು ವ್ಯೂ ಪಾಯಿಂಟನ್ನು ಕೂಡ ಮಾಡ್ತಾಯಿದ್ವಿ. ಮತ್ತು ಪಂಜಾರ್ಪೇಟೆ ರಸ್ತೆ, ಮತ್ತು ನಾಗನಕಟ್ಟೆ, ಮತ್ತು ಪಂಜಾರ್ಪೇಟೆ ಆ ರಸ್ತೆಯಿಂದ ಬರ್ತಾ ಇರುವಂಥ ಎರಡು ಕಡೆ ಪಾದಚಾರಿ ರಸ್ತೆ ಮತ್ತು ದಾರಿದೀಪವನ್ನು ಅಳವಡಿಸಿರುವಂಥದ್ದು, ಇದೆಲ್ಲ ಕೂಡ ದೊಡ್ಡ ಕಾಮಗಾರಿಯನ್ನು ಮಾಡಿದ್ದೇವೆ. ಅದಕ್ಕೆ ಇದೆಲ್ಲದಕ್ಕೂ ಕೂಡ ತಾವೆಲ್ಲ ನೀಡಿರುವಂಥ ಸಹಕಾರ, ತೋರಿರುವಂಥ ಪ್ರೀತಿ, ವಿಶ್ವಾಸನೇ ಕಾರಣ. ಅದರಿಂದ ತಾವು ಏನು ವಿಶ್ವಾಸವನ್ನಿಟ್ಟಿದ್ದೀರಿ ಅದನ್ನು ಇದೇ ರೀತಿ ಮುಂದಕ್ಕೂ ಕೂಡ ಉಳಿಸಿ ಇನ್ನಷ್ಟು ಕೆಲಸಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಶಕ್ತಿ ತುಂಬುವಂಥದ್ದನ್ನು ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಭಾಳಷ್ಟು ಕೆಲಸ ಆಗಿದ್ದರೂ ಕೂಡ ಕೆಲಸ ಒಂಥರ ನಿರಂತರ, ಅದು ಆಗೋಗಿದೆ ಅಂತ ಹೇಳೋದಕ್ಕಾಗಲ್ಲ, ಬದಲಾಗ್ತಾ ಇರ್ತದೆ. ನಾವು ಕೂಡ ಅದಕ್ಕೆ ಸರಿಯಾಗಿ ಕಾಮಗಾರಿಗಳನ್ನು ಮಾಡ್ತಾನೆ ಇರಬೇಕು. ಆ ಕೆಲಸವನ್ನು ಮಾಡ್ತಾ ಇರೋಣ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವಾಗಿ ಮಾಡಬೇಕು ಅಂಥೇಳಿ ಏನು ನಾವೆಲ್ಲ ಕೂಡ ಕೈ ಜೋಡಿಸಿ ಇವತ್ತು ಕೆಲಸ ಮಾಡ್ತಾಯಿದ್ದೀವಿ, ಅದು ಆದಷ್ಟು ಬೇಗ ಸಾರ್ಥಕ ಆಗ್ತದೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ತಮ್ಮೆಲ್ಲರ ಸಹಕಾರ, ಬೆಂಬಲ, ಪ್ರೀತಿ, ವಿಶ್ವಾಸ, ಹಿರಿಯರ ಆಶೀರ್ವಾದ ಇದೇ ರೀತಿ ಇರಲಿ ಅಂತೇಳಿ ಆಶಿಸಿ ಪ್ರಾರ್ಥಿಸಿ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂಥೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.